ಓಕೆ, ಮೊದಲನೇದಾಗಿ ಯಲಹಂಕ ಜನತೆಗೆ ನನ್ನ ಹೃದಯಪೂರ್ವಕ ನಾನು ನಮಸ್ಕಾರಗಳನ್ನ ಹೇಳ್ತೀನಿ. ನೀವು ಕೊಟ್ಟಿರ್ತಕ್ಕಂಥ ಪ್ರೀತಿ ಪ್ರತಿ ಒಂದು ಜಿಲ್ಲೆ, ಪ್ರತಿ ಒಂದು ಗ್ರಾಮ, ಪ್ರತಿ ಒಂದು ಊರುಗಳಲ್ಲಿ ಅದು ಹೇಳಕ್ ಸಾಧ್ಯ ಇಲ್ಲ. ಇವತ್ತು ನೀವು ಹೇಳ್ತೀನಿ, ಇವತ್ತು ಯಲಹಂಕ ಗುರು ಅವರು ಮತ್ತೆ ಅವ್ರ ಟೀಮ್ ಎಲ್ಲ ಸೇರಿ ಇವತ್ತು ಇಲ್ಲಿ ಕರೆಸಿದ್ದಾರೆ. ಯಾರೆಲ್ಲ ಅಡಿಗೆ ಮಾಡೋರು ನೀವು? ಹಾ ಹಾ ಹೇಳ್ತೀನಿ ಹೇಳ್ತೀನಿ ಇರಪ್ಪ. ಮತ್ತೆ ಎಲ್ಲ ಯೂತ್ಸ್ ಇದ್ದೀರಾ ಇಲ್ಲಿ ನೀವು. ನಿಮ್ಗೊಂದು ಕಿವಿ ಮಾತು ಹೇಳ್ತೀನಿ ಕೇಳ್ರಿ. ಯಾವತ್ತೇ ಆಗ್ಲಿ ನಿಮ್ಗೆ ಎದುರಾಳಿ ಅಂತ ಯಾರಾದ್ರೂ ನೀವು ಅವ್ರನ್ನ ನೋಡ್ಕೊಬೇಕಂದ್ರೆ ಅವನು ನಿಮ್ ಸರಿ ಸಮಾನವಾಗಿರ್ಬೇಕು, ಇಲ್ಲ ನಿಮ್ಗಿಂತ ಹೆಚ್ಚಾಗಿರ್ಬೇಕು. ಅದ್ ಎರಡು ಅಲ್ಲ ಅಂತಂದ್ರೆ ಅವನ್ನ ಇಗ್ನೋರ್ ಮಾಡ್ಬೇಕು. ಬಟ್ ಕೆಲವೊಬ್ರು ಅವ್ರ ಗೊತ್ತು, ಸೊಳ್ಳೆ ಅಂದ್ರೆ ಆ ತರ ಸೌಂಡ್ ಮಾಡ್ತಾ ಇರ್ತಾರೆ, ಹೊಡೆದ್ರೆ ಅವ್ರು ಇದ್ರು ಅನ್ನೋದು ಕೂಡ ಗೊತ್ತಾಗಲ್ಲ, ಅಂದ್ರೆ ಹಿಂಗ್ ಹೊಡ್ಕೊಂಡೋವಾಗ ಅಲ್ವಾ? ಬಟ್ ಆದ್ರೂನು ಅವ್ರ ಕೆಲಸ ಮಾಡ್ತಾ ಇರ್ತಾರೆ. ಹೆಂಗೆ ಅಂದ್ರೆ ಅವ್ರು ಎಂತವರು ಅಂದ್ರೆ ಉಗಿದ್ರೆ ಹೂ ಹಾಕ್ದಂಗೆ, ಬೈದ್ರೆ ಪದ ಆಡ್ದಂಗೆ. ಅವ್ರ ರಕ್ತದಾಗೆ ಬಂದ್ಬಿಟ್ಟಿರ್ತದೋ ಏನೋ ಅನ್ಸ್ತೈತೆ. ಯಾಕಂದ್ರೆ ಒಬ್ಬ ಬಟ್ಟೆ ಹಾಕೋದು ಏನಕ್ಕಪ್ಪ ಮನುಷ್ಯ, ಮಾನ ಮರ್ಯಾದೆಗೋಸ್ಕರ ಅಲ್ವಾ? ಅದು ಬಿಟ್ಟು ಮಾಡ್ತಾವ್ರೆ ಅಂತಂದ್ರೆ ಭಗವಂತನೇ ಕೊಡ್ಬೇಕು ಉತ್ತರ ಅದ್ರಕ ಅಲ್ವಾ? ಅದ್ರಕ ಇವತ್ತು ಇಷ್ಟು ಜನ ಸೇರಿದಿರಲ್ಲ, ಇದ್ರ ಕಣ್ಣಾಗ ನೋಡ್ತಾ ಇದ್ರೆ ಆನಂದ. ಅದಕ್ಕ ಆಮೇಲೆ ಕಿಚ್ಚಿಲ್ದಿರ ಹೋದ್ರೆ ಬಚ್ಕಿಳ ಕೂಡ ಲಾಯಕ್ಕಿಲ್ಲ. ಬಟ್ ಕಿಚ್ಚಿರ್ಬೇಕು, ಏನ್ರ ಮೇಲೆ ಇರ್ಬೇಕಂದ್ರೆ ಬದುಕಿ ಬಾಳೋದ್ರ ಮೇಲೆ ಇರ್ಬೇಕು, ಇನ್ನೊಬ್ಬನ ಕೆಡ್ಸೋದ್ರ ಮೇಲಲ್ಲ. ಇನ್ನೊಬ್ಬನ ಕೆಡ್ಸಕ್ ಹೋದ್ರೆ ನಾವೇ ಕೆಟ್ರಿ ಅಲ್ವಾ? ಇನ್ನೊಬ್ಬನ ಹಳ್ಳ ತೋಡಿ ತಳ್ಳಬೇಕಂದ್ರೆ ಬೀಳೋದ್ ನಾವೇ. ಅದ್ರಕ ಬೆಟ್ಟದಂಗಿರೋ ಕಷ್ಟಗಳು ಕೊಟ್ರು ನನಗ್ ಬಂದ್ ಸಿಚುವೇಶನ್ ಯಾರಿಗೂ ಬರೋದ್ ಬೇಡ, ಯಾರಿಗೂ ಬೇಡ. ಭಗವಂತನು ನಿಮ್ಮ ಸಹಕಾರ ಏನ್ ನೀವು ಪ್ರೀತಿ ತೋರಿಸ್ತೀರಲ್ಲ, ಅದಕ್ಕೆ ನಾನು ಯಾವತ್ತೂ ಚಿರುಣಿ ಆಭಾರಿ ನಾನು.
ಅದಕ್ಕೆ ಡಿಸೆಂಬರ್ ಅಲ್ಲಿ ಮಾಲೂರು ತಾಲೂಕಲ್ಲಿ ರೇಸ್ ನಡೀತೈತೆ, ಎಲ್ಲಾರು ಬಂದು ಸಹಕಾರ ಮಾಡ್ರಿ. ಮುಂದೆ ನಿಮ್ಮ ಕ್ಷೇತ್ರದಲ್ಲೂ ಮಾಡೋಣ. ನಿಮ್ಮ ಇಲ್ಲಿ ಇರೋರು ಸಹಕಾರ ಮಾಡಿದ್ರೆ ನಿಮ್ಮ ಯಲಹಂಕ ಕ್ಷೇತ್ರದಲ್ಲೂ ಒಂದು ಹಳ್ಳಿಕಾರ್ ರೇಸ್ ಮಾಡಿ ಇಲ್ಲಿರೋ ಜನತೆಗೆ ತೋರ್ಸೋಣ ಅಂತ. ಅದಕ್ಕೆ ಅಣ್ಣ ನಮಸ್ಕಾರ. ಆಮೇಲೆ ಸುಮಾರು 2 ಅವರಿಂದ ಕಾದಿದ್ದೀರಂತೆ, ದಯವಿಟ್ಟು ಕ್ಷಮೆ ಇರಲಿ. ಸುಮಾರು ಪ್ರೋಗ್ರಾಮ್ಗಳಿತ್ತಲ್ಲ, ಅದಕ್ಕೋಸ್ಕರ ಹೇಳ್ತೀನಿ ಹೇಳ್ತೀನಿ. ಪರಿಸರವಾದಿಗಳು ಅಂತ ಬರ್ತಾರೆ ಅಲ್ವಾ, ಸುಮಾರು ಜನ ನೀವು ಇದ್ದೀರಾ ಇಲ್ಲಿ, ನಾನು ಇದ್ದೀರಿ ಅಂದ್ಕೊಂಡನೆ. ಯಾರಿಗೋ ಒಬ್ಬರಿಗೆ ಒಂದು ಪಟ್ಟ ಕೊಡ್ತಾರೆ. ಅದನ್ನ ಯಾಕೆ ಕೊಟ್ರಿ, ಯಾರು ಕೊಟ್ರಿ ಅಂತ ಇನ್ಸ್ಟಿಟ್ಯೂಟ್ ಅಲ್ಲಿ ಕೊಟ್ರೆ ಮಾತ್ರ ನೇನು ಪಟ್ಟನ ಅದು ಏನಪ್ಪ? ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರಂದ್ರೆ ಇನ್ನೆಷ್ಟು ನೀಚ್ ಗೆಟ್ಟವ್ರು ಆಗಿರ್ಬೇಕು ಅವರು. ಇವಾಗ ನಾವೇ ಒಂದ್ ಫ್ರೆಂಡ್ ಸರ್ಕಲ್ ಅಲ್ಲಿ ಒಬ್ಬನ ರಾಜ್ಕುಮಾರ ಅಂತೀವಿ. ಅವ್ನು ಯಾವ್ದನ ರಾಜ್ಯಕ್ಕೆ ರಾಜನಾಗಿದ್ರೆ ಮಾತ್ರ ಅಂತಾರ ರಾಜ್ಕುಮಾರ ಅಂತ? ಅಲ್ಲ, ಏನ್ ಹೇಳ್ಬೇಕೋ ಈ ಕೆಲವು ಅವಕ್ಕ ಪ್ರಾಣಿಗಳಿಗೂ ಹೋಲ್ಸ್ಬಾರ್ದು. ನಾಯಿ ಅಂದ್ರೂ ನಿಯತ್ ಪ್ರಾಣಿ ಅದು, ಅದಕ್ಕೂ ಅಲ್ಲ. ಸೊಳ್ಳೆ ಅಂತಂದ್ರೆ ರಕ್ತ ಹೀರಕ ಭಗವಂತನ ಸೃಷ್ಟಿ ಮಾಡಿರೋದು ಅದ್ರನ್ನ ಅಲ್ವಾ? ಅಲ್ಲ, ಅಂತ ಹೊಲ್ಸುಗಳ ಹೆಸರು ನಾವೇ ಹೇಳಿ ಇಂಥ ಜನಗಳು ನಾವೇ ಕೇಳೋದು. ಇವಾಗ ಹೆಸರು ಹೇಳೋದು ಬೇಡ, ಅವ್ನ್ ಮಾಡಿರೋ ಅವನ ಆತ್ಮಕ್ಕೆ ಗೊತ್ತಾಗ್ತಾ ಇರ್ತಾ ತಾನೆ ಇದು ನನ್ನೇ ಅಂತ ಇರೋದು ಅನ್ನೋದು ಅಲ್ವಾ? ಅದಕ್ಕ ನೀವೆಲ್ಲ ಯೂತ್ಸ್ ಇದ್ದೀರಾ, ನಿಮ್ಮಿಂದ ಇನ್ನ ಮುಂದಿನ ಜನರೇಷನ್ಗೆ ಬಹಳ ತಲುಪೋದಿರ್ತೈತೆ. ಬೇಡ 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 ಬೇಡಪ್ಪ. ಆಮೇಲೆ ಇದು ಯಲಹಂಕ ಅನ್ನೋದು ದೊಡ್ಡ ಕ್ಷೇತ್ರ ಇದು ಅಲ್ವಾ? ಇಲ್ಲೇ ನಾವು ದೇವನಹಳ್ಳಿನಲ್ಲಿ ಸುಮಾರು ನಾವು ಜಾತ್ರೆಗಳಿಗೆಲ್ಲ ಈ ಕಡೆ ಬರ್ಬೇಕಾದ್ರೆ ನಿಮ್ಮ ಊರು ಹಿಂಗಿದ್ದಿಲ್ಲ ಅವಾಗ, ಈ ರಿಂಗ್ ರೋಡು ಇದೆಲ್ಲ ಇಲ್ಲ. ಇವತ್ತು ನಮಗೆ ಒಂದ್ ತಿಂಗಳು 2-3 ತಿಂಗಳು ಬಿಟ್ಟು ಬಂದಿದ್ದೀನಿ ಅಂದ್ರೆ ಬಿಗ್ ಬಾಸ್ ಹೋಗಕ್ ಮುಂಚೆ ಬಂದಿರೋದು ಈಗ ಬಂದ್ರೆ ನನಗೆ ಗುರು ಸಿಗ್ತಾ ಇಲ್ಲ. ಅಂದ್ರೆ ಅಷ್ಟು ಇಂಪ್ರೂವೈಸ್ ಆಗ್ತೈತೆ. ನಿಮ್ಮ ಯಲಹಂಕನ ತಿರುಗಿ ನೋಡ್ಬೇಕು, ಆ ತರ ಬೆಂಗಳೂರಲ್ಲಿ ಅತಿ ವೇಗವಾಗಿ ಬೆಳೆದಿರೋದು ನಿಮ್ಮ ಯಲಹಂಕನೇನೆ.
ಎಸ್ ಆರ್ ವಿಶ್ವನಾಥ್ ಅಣ್ಣನಿಗೆ, ಎಸ್ ಆರ್ ವಿಶ್ವನಾಥ್ ಅಣ್ಣನಿಗೆ, ಅಭಿವೃದ್ಧಿ ಅಧಿಕಾರದ ಎಸ್ ಆರ್ ವಿಶ್ವನಾಥ್ ಅಣ್ಣನಿಗೆ.
ಆಮೇಲೆ ನಾವು ಜಾಸ್ತಿ ಇವಾಗ ಯಾರು ಯಾವ್ದೋ ಇವಾಗ 1 ಕೋಟಿ ಜನದಲ್ಲಿ 1 ಕೋಟಿ ಜನ ಅಂದ್ರೂ ಕಡಿಮೆನೆ, ಇನ್ನ ಜಾಸ್ತಿ ಅಪಾರ ಪ್ರೀತಿ ಅಲ್ಲಪ್ಪ. ಅದ್ರಲ್ಲಿ ಯಾವುದೋ ಒಂದು ಜೀವಿ ಮಾತಾಡ, ಅದನ್ನ ಎತ್ ನಾನು ಈ ಕೋಟಿ ಜನ ಮುಂದೆ ಮಾತಾಡಿದ್ರೆ ಇವ್ರಿಗೆ ನಾನು ಕೊಟ್ಟಿದ್ದು ಏನಾಗ್ತದೆ? ಇಗ್ನೋರ್ ಅನ್ನೋ ಪದಕ್ಕೆ ಅರ್ಥ ಹೋಗ್ಬಿಡ್ತೈತೆ. ಅದಕ್ಕ ಇಗ್ನೋರ್ ಅನ್ನೋ ಪದ ತುಂಬಾ ಅರ್ಥ ಕೊಡ್ತದೆ. ಕಾನೂನು ರೀತಿನಾಗ ಏನ್ ಬೇಕೋ ಮಾಡೋಣ, ಯಾಕಂದ್ರೆ ಕಾನೂನ್ಗಿಂತ ದೊಡ್ಡವ್ರು ಯಾರು ಇಲ್ಲ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ಒಂದೊಂದು ಊರಲ್ಲಿ ಸೇರ್ತಿರಲ್ಲಪ್ಪ, ಖಾಲಿ ಒಂದೊಂದು ಸುಮ್ನೆ ಮುಟ್ಬಿಟ್ಟು ಮುಟ್ಬಿಟ್ಟು ಹೋದ್ರೆ ಇರ್ತದ ಅಲ್ವಾ? ಅದಕ್ ಬೇಡ, ಅವ್ರ ಮಟ್ಟಕ್ಕೆ ನಾವ್ ಇಳಿಯೋದು ಬೇಡ. ದಯವಿಟ್ಟು ಎಲ್ಲೇ ಆಗಲಿ ಇದೊಂದು ನನ್ನ ಕಿವಿ ಮಾತು, ನನ್ನ ಮೇಲೆ ಗೌರವ ಇದ್ರೆ ಇಗ್ನೋರ್ ಅನ್ನೋ ಪದ ಬಳಸ್ಕೊಂಡು, ಯಾಕಂದ್ರೆ ಎಲ್ಲೋ ನಮ್ಮ ಹೆಸರು ಹೇಳ್ಕೊಂಡು ಬದುಕ್ಬೇಕಂತ ಅವ್ರು ಇದ್ರೆ ಬದುಕೊಂಡ್ಲಿ ಬಿಡ್ರಿ ಅಲ್ವಾ? ಸುದೀಪ್ ಅಣ್ಣ ಒಂದ್ ಡೈಲಾಗ್ ಅಲ್ಲ, ನಾನು ಬುದ್ಧಿ ಮಾತು ಹೇಳಿರೋದು. ವರ್ತೂರವ್ರೆ, ನೀವು ಹೊರಗಡೆ ಹೋದ್ಮೇಲೆ ನೀವು ನಿಂತ್ ನೋಡ್ರೆ ಜನ ಸಮುದ್ರ ರೀ ಅಂದ್ರು. ಆ ಸಮುದ್ರ ನಾನು ಇವತ್ತು ನೋಡ್ತಾ ಇದ್ದೀನಿ, ಪ್ರತಿಯೊಂದು ಊರುಗಳಲ್ಲಿ ನೋಡ್ತಾ ಇದ್ದೀನಿ ಅಲ್ವಾ? ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಊರುಗಳಲ್ಲಿ ಜನ ಸೇರಿದ್ರೆ ಅರ್ಥ ಮಾಡ್ರಿ, ನಮ್ ರೇಸ್ ಅಲ್ಲಿ ಎಷ್ಟು ಲಕ್ಷ ಜನ ಸೇರ್ಬೋದು ಅಲ್ವಾ? ಅದಕ್ಕೋಸ್ಕರನೇ ಡಿಸೆಂಬರ್ ಮುಂದೂಡಿರೋದು. ಹಾ ಹಾ ಕಟ್ರಪ್ಪ ಕಟ್ರಿ, ಒಳ್ಳೆ ಚೈನ್ ಆಗಿದೆ ಕಟ್ಟಪ್ಪ. ಏನ್ ಮಾತಾಡ್ತಾ ಇದ್ದೀನಲ್ಲ.